ಇನ್ನು ನಟ ಮಡೆನೂರು ಮನು ವಿರುದ್ಧ ಅತ್ಯಾಚಾರ ಕೇಸ್, ನನ್ನ ಪತಿ ಮನು ವಿರುದ್ಧ ಸುಳ್ಳು ಆರೋಪ ಮಾಡಿದ್ದಾರೆ. ಇದು ಬೆಂಗಳೂರಿನಲ್ಲಿ TV9ಗೆ ಮಡೆನೂರು ಮನು ಪತ್ನಿ ದಿವ್ಯಾ ಅವರ ಹೇಳಿಕೆ. ನನ್ನ ಪತಿ ವಿರುದ್ಧ ಮಾಡಿರುವಂಥ ಆರೋಪಗಳು ಸುಳ್ಳು. ರಿಯಾಲಿಟಿ ಶೋನಲ್ಲಿ ಮನುಗೆ ಆಕೆ ಪರಿಚಯ ಆಗಿರೋದು ಹೌದು. ಸಿಟಿ ಜೀವನದ ಬಗ್ಗೆ ನಮಗೆ ಗೊತ್ತಿಲ್ಲ, ನಾವು ಹಳ್ಳಿಯವರು. ಮಡೆನೂರು ಮನು ಎರಡನೇ ಮದುವೆ ಆಗಿರೋ ನನಗೆ ಆಗಿರೋ ವಿಚಾರ ನನಗೆ ಗೊತ್ತಿಲ್ಲ. ನನ್ನ ಪತಿ ಮನು ಜರ್ನಿ ನೀರಿನಲ್ಲಿ ಹೋಮ ಆಯಿತು ಅಂತ ಬೆಂಗಳೂರಿನಲ್ಲಿ TV9ಗೆ ಮಡೆನೂರು ಮನು ಅವರ ಪತ್ನಿ ದಿವ್ಯಾ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಆರೋಪ ಎಲ್ಲ ಸುಳ್ಳು, ಬೇಕಂತಲೇ ಅವರ ಕೆರಿಯರ್ ಹಾಳು ಮಾಡಬೇಕು ಅಂತ ಈ ಥರ ಮಾಡಿದ್ದಾರೆ ಅಂತ ಅವರ ಪತ್ನಿ TV9 ಜೊತೆ ಮಾತನಾಡ್ತಾ ಹೇಳಿದ್ದಾರೆ. ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ಮಡೆನೂರು ಮನು ಪತ್ನಿ ಜೊತೆ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಮಡೆನೂರು ಮನು ಅವರ ಪತ್ನಿ ದಿವ್ಯಾ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಈಗ ಮನುನ್ನ ತುಂಬ ಹತ್ತಿರದಿಂದ ಕಂಡಿರ್ತೀರಿ, ನೋಡಿರ್ತೀರಿ, ಅವ್ರ ಜರ್ನಿ, ಅವ್ರ ಕನಸುಗಳ ಬಗ್ಗೆ ಮಾತಾಡಿರ್ತೀರಿ.
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
So ಅವ್ರ ಜರ್ನಿ ಹೆಂಗಿತ್ತು, ನಿಮ್ಮ ಪರಿಚಯ ಹೆಂಗಾಯಿತು, ಮನು ಅಂದರೆ ಏನು ಹೇಳ್ತೀರಿ? ಯಾಕಂದರೆ ಸಾಕಷ್ಟು ಚರ್ಚೆಗಳಾಗುತ್ತೆ.
ಸರ್, ಮನು ಎಂಬ ವ್ಯಕ್ತಿ ನಮ್ಮ ಮನೆಯವ್ರು ಅಂದರೆ ನನ್ನ ಪತಿ ತುಂಬ ಒಳ್ಳೆಯವರು ಸರ್. ಯಾಕೆಂದರೆ ಅವ್ರನ್ನ ನಾನು ಲವ್ ಮಾಡಿ ಮದುವೆ ಆಗಿರೋದು, ನಾನು ತುಂಬ ಅರ್ಥ ಮಾಡ್ಕೊಂಡಿದ್ದೀನಿ ಸರ್. ತುಂಬ ಒಳ್ಳೆ ವ್ಯಕ್ತಿ ಸರ್.
ಮ್ಯಾಮ್ ಖಂಡಿತ. ಬಟ್ ಆದರೆ ಇಂಥದ್ದೊಂದು ಘಟನೆ, ನೀವು ಅಂದರೆ ಪ್ರೀತಿಸಿ ಮದುವೆ ಆಗಿದ್ದಂತಹ ಜೋಡಿ, ಸೊ ಒಂದು ಆತ್ಮೀಯತೆ ಇತ್ತು, ಬಾಂಧವ್ಯತೆ ಎಲ್ಲವೂ ಕೂಡ ಚೆನ್ನಾಗಿದ್ದಂಥ ಸಂದರ್ಭ. ಸೊ ಇಂಥ ಘಟನೆ ಕೇಳಿದ ತಕ್ಷಣ ನಿಮ್ಗೆ ಏನು ಅನಿಸುತ್ತೆ ಫಸ್ಟ್ ಅಂತ?
ಸರ್, ಇಂಥ ಘಟನೆ ಕೇಳಿದಾಗ ನನಗೂ ಶಾಕ್ ಆಗಿರುತ್ತೆ ಸರ್. ಯಾಕೆಂದರೆ ಒಬ್ಬ ವ್ಯಕ್ತಿ ಬೆಳೀತಾವನೆ ಅಂದರೆ ತುಣಿಯೋಕೆ ತುಂಬ ಜನ ಇರ್ತಾರಲ್ವ ಸರ್. ನಂಗೆ ತುಂಬ ಶಾಕ್ ಆಗಿದೆ ಸರ್.
ಅಂದರೆ ಈ ಹಿಂದೆ ಯಾವ ಥರ ಮನು ಇವರು ಸಂತ್ರಸ್ತೆ ಬಗ್ಗೆ ನಿಮ್ಮ ಹತ್ರ ಮಾತನಾಡಿರ್ತಕ್ಕಂಥದ್ದು, ಮಾತುಗಳ ಈ ವಿಚಾರಗಳನ್ನೆಲ್ಲವನ್ನು ಕೂಡ ಹೇಳಿರ್ತಕ್ಕಂತಹ ಬೆಳವಣಿಗೆಗಳಾಗಿದೆಯಾ ಏನೋ ಅಂತ?
ಅವ್ರು ಯಾವತ್ತೂ ಈ ವಿಚಾರಗಳನ್ನ ಯಾವತ್ತೂ ಅವ್ರು ಏನೂ ಹೇಳಿಲ್ಲ ಸರ್ ನನ್ನ ಹತ್ರ. ಇವತ್ತೇ ಈಗ ಯಾರು ಆರೋಪ ಮಾಡಿದ್ದಾರೆ ಅವರೇ ಹೇಳ್ತಾ ಇರೋದು ಸರ್, ಹಿಂಗೆ ಹಿಂಗೆ ಮಾಡಿದ್ದಾರೆ, ಹಿಂಗೆ ಹಿಂಗೆ ಮಾಡಿದ್ದಾರೆ. ಅದು ಬಿಟ್ಟರೆ ನನ್ನ ಗಂಡ ಯಾವತ್ತೂ ಕೂಡ ಹೇಳಿಲ್ಲ ಸರ್.
ಪರಿಚಯ ಇದ್ದರು ಅವ್ರಿಗೂ ಕೂಡ, ಅಂದರೆ ಸಹಾಯಕ್ಕೆ ನಿಲ್ತಿದ್ರು, ಮನೆಗೆ ಹೋಗಿ ಬರ್ತಾ ಇದ್ರು ಅನ್ನೋಂತಹ ವಿಚಾರವನ್ನು ಅವರೇ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಏಕಾಏಕಿ ಹಾಗಾದರೆ ಈ ರೀತಿ ಗಂಭೀರ ಆರೋಪ ಮಾಡಲಿಕ್ಕೆ ಏನು ಕಾರಣ ಅಂತ ಅನ್ನಿಸ್ತಿದೆ ನಿಮಗೆ ಅಂತ?
ಸರ್, ಅದೇನು ಕಾರಣ ಅನ್ನೋದು ಗೊತ್ತಿಲ್ಲ ಸರ್. ಯಾಕೆಂದರೆ ಇವರು ಒಂದು ರಿಯಾಲಿಟಿ ಶೋಯಿಂದಲೂ ಫ್ರೆಂಡ್ಸ್ ಆಗಿರೋರು. ಒಂದು ಪ್ರೋಗ್ರಾಮಿಗೆ ಕರೆದಾಗ ಇದು ಕರೆದಾಗ ಬರ್ತಾಯಿದ್ರು, ಹೋಗ್ತಾ. ಇವರೊಬ್ಬರೇ ನಮ್ಮ ಮನೆಗೆ ಬಂದಿಲ್ಲ ಸರ್. ಸಹ ಕಲಾವಿದರು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಬಂದಿದ್ದಾರೆ. ನಾವು ಮನೇಲಿ ಯಾವ ಥರ ಟ್ರೀಟ್ ಮಾಡ್ಬೇಕು, ಈಗ ಒಬ್ಬ ವ್ಯಕ್ತಿ ಮನೆಗೆ ಬಂದಾಗ ಫ್ರೆಂಡ್ಶಿಪ್ ಯಾವ ಥರ ಟ್ರೀಟ್ ಮಾಡ್ಬೇಕು ಆ ಥರ ಮಾಡಿ ನಾನು ಕಳಿಸಿದ್ದೀನಿ ಸರ್. ಇದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ ಸರ್.
ಓಕೆ, ಹಿಂದಿನ ವಿಡಿಯೋಗಳು ಮೇಡಮ್, ಎರಡು ವಿಡಿಯೋಗಳು ಇರ್ತದೆ. ನಾನೇ ಆತ್ಮಹತ್ಯೆ ಮಾಡ್ಕೊಂಡ್ರೆ ಯಾರು ಕಾರಣ ಅಲ್ಲ ಅನ್ನೋಂಥ ರೀತಿಯಲ್ಲಿ ಅವರು ಬಿಟ್ಟಿದ್ರು, ಅಂದರೆ ಸಂತ್ರಸ್ತೆ ಒಬ್ಬರು ವಿಡಿಯೋ ಬಿಟ್ಟಿರೋಂಥದ್ದು. ಸೊ ಆ ವಿಡಿಯೋದ ಹಿನ್ನೆಲೆ ಏನು ಅಂತ ನಿಮಗೆ ಮಾಹಿತಿ ಇತ್ತ? ಅದು ಯಾವಾಗಿದ್ದು, ಏಕೆ, ಏನೋ ಅನ್ನುವಂಥದ್ದು?
ಸರ್, ಅದು ನನಗೆ ಗೊತ್ತಿಲ್ಲ ಸರ್, ಅದು ಯಾವಾಗಾಯಿತು ಏನು ಅಂತ. ಇದಕ್ಕೆಲ್ಲ ನಾವು ಲಾಯರ್ ಹತ್ರ ಹೇಳಿದ್ದೀವಿ. ಎಲ್ಲ ರೀತಿಯೂ ಸಾಕ್ಷಿ ನಮ್ಮ ಹತ್ರ ಏನಿತ್ತು ಅವ್ರ ಹತ್ರ ಎಲ್ಲನೂ ಕೊಟ್ಟಿದ್ದೀವಿ ಸರ್. ಅವ್ರು ಅದನ್ನ ತನಿಖೆ ಮಾಡ್ತಾರೆ ಸರ್.
ಮನು ಇದನ್ನು ಹೊರತುಪಡಿಸಿ ಸಿನಿಮಾದ ಬಗ್ಗೆ ಕಂಡಂಥ ಕನಸು ಹೆಂಗಿತ್ತು?
ಏನು ಮಾಡೋಕ್ಕಾಗಲ್ಲ ಸರ್. ಪಾಪ ತುಂಬ 15 ವರ್ಷದಿಂದ ಕಷ್ಟಪಟ್ಟು ಇಂಥ ಸ್ಥಾನಕ್ಕೆ ಬಂದು ಇವತ್ತು ನೋಡೋಕ್ಕಿಲ್ಲ ಅಂದ್ರೆ ಎಂಥವ್ರಿಗಾದ್ರೂ ಬೇಜಾರಾಗುತ್ತೆ ಸರ್. ಆ ಫೀಲ್ ನನಗೂ ಇದೆ ಸರ್. ಪಾಪ ಇಷ್ಟು ವರ್ಷ ಕಷ್ಟಪಟ್ಟು ಈ ಸಿನಿಮಾಗೋಸ್ಕರ ಏನೇನು ಬೇಕು ಎಲ್ಲ ಕಡೆ ಹೋಗಿ ಪ್ರಮೋಷನ್ ಮಾಡಿದ್ದಾರೆ ಸರ್. ಇವತ್ತು ಅವ್ರು ಇಲ್ಲ ಅಂದಾಗ ಎಂಥವ್ರಿಗೂ ದುಃಖ ಆಗುತ್ತೆ ಸರ್. ನನಗಂತೂ ತುಂಬ ಆಗ್ತಿದೆ ಸರ್.
ಎಸ್, ಇದಿಷ್ಟು ಮಡೆನೂರು ಮನು ಅವರ ಪತ್ನಿ ದಿವ್ಯಾ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.
ಇನ್ನು ನಟ ಮಡೆನೂರು ಮನು ವಿರುದ್ಧ ಅತ್ಯಾಚಾರ ಪ್ರಕರಣ ಇಂದೂ ಕೂಡ ಮನು ತೀವ್ರ ವಿಚಾರಣೆ ನಡೆಸಲಿರುವಂತಹ ಕಾಕಿ. ಸೊ ನಿನ್ನೆ ಸಂತ್ರಸ್ತೆ ಹೇಳಿಕೆಯನ್ನ ದಾಖಲಿಸಿಕೊಂಡಂತಹ ಪೊಲೀಸರು ನಿನ್ನೆ ಆರೋಪಿಯನ್ನು ಕರೆದೊಯ್ದು ಪೊಲೀಸರಿಂದ ಸ್ಥಳ ಮಹಜರು ಕೂಡ ಆಗಿದೆ. ಇಂದು ಮನುನನ್ನ ಮತ್ತಷ್ಟು ವಿಚಾರಣೆ ನಡೆಸುವಂತಹ ಪೊಲೀಸರು ಏನೆಲ್ಲ ಆರೋಪಗಳು ಕೇಳಿ ಬಂದಿದೆ ಇದೆಲ್ಲದರ ಬಗ್ಗೆ ಕೂಡ ಮನು ಇನ್ನಷ್ಟು ವಿಚಾರಣೆಗೆ ಈಗ ಒಳಗಾಗ್ತಾನೆ. ಸದ್ಯ ಅನ್ನಪೂರ್ಣೇಶ್ವರಿ ನಗರದ ಪೊಲೀಸರ ಕಸ್ಟಡಿಯಲ್ಲಿರುವಂಥ ಮನು. ಸೊ ಸಂತ್ರಸ್ತೆ ಮಾಡಿರುವಂಥ ಆರೋಪಗಳು, ಅದು ಕೂಡ ಆರೋಪ ಮಾಡಿರುವಂಥ ಸಮಯ, ಇದು ಕೂಡ ಗಮನಿಸಬೇಕಾಗಿರೋದು. ಈ ಕುಲದಲ್ಲಿ ಕೀಳ್ಯಾವುದೋ ಅನ್ನೋ ಸಿನಿಮಾ ಒಂದು ಬರಬೇಕಾಗಿ ರಿಲೀಸ್ ಆಗಿದೆ. ಸೊ ಆ ಸಂದರ್ಭದಲ್ಲೇ ಈ ಒಂದು ಆರೋಪ ಬಂದಿರೋದು. ನಿನ್ನೆ ಸಂತ್ರಸ್ತೆ ಹೇಳಿಕೆಯನ್ನು ದಾಖಲಿಸ್ಕೊಂಡ್ರು ಪೊಲೀಸರು. ನಡುವೆ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಅದು ಹಳೇದು, ಬೇಕಂತಲೇ ಫೋರ್ಸ್ಫುಲಿ ನನ್ನ ಕೈಯಲ್ಲಿ ಮಾಡಿಸಲಾಯಿತು ಅಂತ ಕೂಡ ಏನೋ ಸಂತ್ರಸ್ತೆ ಹೇಳಿದ್ದಾರೆ ಈಗ.